ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ದಿನ ನಾಗರ ಕಲ್ಲುಗಳಿಗೆ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ತಿಳಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೂ ಕೂಡ ನಾಗರ ಪಂಚಮಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಈ ಒಂದು ಹಬ್ಬದ ಮಹತ್ವ ಏನು, ಯಾಕೆ ನಾವು ಆಚರಣೆ ಮಾಡಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿ ತಿಳಿಸಿದ್ದೀನಿ. ಬನ್ನಿ ಇವಾಗ ನಾಗರ ಪಂಚಮಿಯ ಪೂಜೆ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪೂಜೆಯನ್ನು ತುಂಬಾ ಮಡಿಯಿಂದ ಪೂಜೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಡೇಟ್ ಆಗಿ ಪೀರಿಯಡ್ಸ್ ಟೈಮ್ ಇದೆ, ನಾನು ಮಾಡ್ಬೋದಾ ಅಂತ ಕೇಳಿದ್ರೆ ನೀವು ನೋಡಿಕೊಂಡು ಮಾಡಬೇಕಾಗುತ್ತೆ. ಅಥವಾ ಇಂತಹ ಪರಿಸ್ಥಿತಿನಲ್ಲಿ ನೀವು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏಕೆಂದರೆ ಕೆಲವರು ಡೇಟ್ಗಿಂತ ಮುಂಚೆನೇ ಆಗೋರು ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಥವಾ ಡೇಟ್ ಆದಮೇಲೆ ಆಗೋರು ಕೂಡ ಇರ್ತಾರೆ. ನಾಗರ ಪೂಜೆನಲ್ಲಿ ತುಂಬಾ ನಾವು ಕಟ್ನಿಟ್ಟಾಗಿ ಮಾಡಬೇಕಾಗುತ್ತೆ. ನೀವು ಅಕಸ್ಮಾತ್ ಗೊತ್ತಿಲ್ಲದೆ ಮಾಡಿದ್ರೂ ಕೂಡ ತುಂಬಾ ದೋಷ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಐದು ದಿನ ಕಂಪ್ಲೀಟ್ ಆಗಿ ಆರನೇ ದಿನ ಇದೆ ಅಂತ ಅಂದರೆ ಮಾತ್ರ ಮಾಡ್ಕೊಳ್ಳಿ ಪೂಜೆನ. ಬೆಳಗ್ಗೆನ ಈ ಪೂಜೆನ ಮಾಡೋ ಅಂಥವ್ರು ಕಾಫಿ ಟೀ ಕೂಡ ಕುಡಿಬೇಡಿ. ನೀವು ಪೂಜೆ ಮುಗಿಸಿದ ಬಂದ ಮೇಲೆ ಬೇಕಾದರೆ ಕಾಫಿ ಟೀ ಕುಡಿಬೋದು. ಇನ್ನು ಉಪವಾಸ ಇರೋ ಅಂಥವ್ರು ಎರಡು ಹೊತ್ತು ಮಾತ್ರ ಉಪವಾಸ ಇರ್ಬೋದು. ಒಂದೊತ್ತು ಊಟನ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋ ಆಹಾರನ ತಗೋಬೇಕಾಗುತ್ತೆ. ಒಂದೊತ್ತು ಊಟನ ಮಾಡಿ, ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಉಪವಾಸವನ್ನು ಮಾಡಿ. ಮಧ್ಯಾಹ್ನ ಬೇಕಿದ್ದರೆ ನೀವು ಏನಾದರೂ ಅಡುಗೆ ಮಾಡಿರ್ತೀರಲ್ಲ ಮನೆಯಲ್ಲಿ, ಆ ದಿನ ಏನು ಅಡುಗೆ ಮಾಡಿರ್ತೀರೋ ಅದನ್ನು ನೀವು ಊಟ ಮಾಡ್ಬೋದು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋವಂಥ ಅಡುಗೆನ ಮಾಡಿಬಿಟ್ಟು ನೀವು ಊಟನ ಮಾಡಬೇಕಾಗತ್ತೆ. ಪದ್ಧತಿ ಇರೋರೇ ಮಾಡಬೇಕು ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸ ಕಾರ್ಯಗಳು ತುಂಬಾ ಸುಲಭವಾಗಿ ಆಗುತ್ತೆ. ಇನ್ನು ಈ ದಿನ ನಾನಾ ಕಾರಣಗಳಿಂದ ನಿಮಗೆ ನಾಗರ ಪಂಚಮಿ ಹಬ್ಬವನ್ನು ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ಮಾರನೇ ದಿನ ಮೂವತ್ತನೇ ತಾರೀಕು ಷಷ್ಠಿ ಇರುತ್ತೆ, ಅವತ್ತು ಕೂಡ ಮಾಡ್ಬೋದು. ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಪಂಚಮಿ ಇರುತ್ತೆ, ಮೂವತ್ತನೇ ತಾರೀಕು ಷಷ್ಠಿ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಪಂಚಮಿ ದಿನ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮಾರನೇ ದಿನ ಬುಧವಾರ ಬೆಳಗ್ಗೆ ನೀವು ಮಾಡ್ಕೋಬೋದು. ಇನ್ನು ಈ ದಿನನೂ ನಿಮಗೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಗಣಪತಿ ಹಬ್ಬದ ದಿನ ಪೂಜೆನ ಮಾಡ್ಕೋಬೋದು. ಅವತ್ತು ಕೂಡ ತನಿ ಎರೆದು ಉಪವಾಸವಿದ್ದು ಪೂಜೆನ ಮಾಡ್ಕೋಬೋದು. ಅನಿವಾರ್ಯ ಕಾರಣದಿಂದ ಇಪ್ಪತ್ತೊಂಬತ್ತನೇ ತಾರೀಕು ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದರೆ ಮೂವತ್ತನೇ ತಾರೀಕು ಷಷ್ಠಿ ಇರುತ್ತೆ, ಪೂಜೆ ಮಾಡ್ಕೋಬೋದು. ಅಥವಾ ಹುಣ್ಣಿಮೆ ಕಳೆದ ಮೇಲೆ ಷಷ್ಠಿ ಬರುತ್ತಲ್ಲ, ಆವಾಗಲೂ ಕೂಡ ನೀವು ಮಾಡ್ಕೋಬೋದು.
ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಮಾಡೋಕ್ಕಾಗಿಲ್ಲ, ಮೂವತ್ತನೇ ತಾರೀಕು ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಗಣೇಶ ಹಬ್ಬದ ದಿನ ಕೂಡ ನೀವು ಪೂಜೆನ ಮಾಡ್ಕೋಬೋದು. ನಾನು ಮತ್ತೊಮ್ಮೆ ನಾಗರ ಪಂಚಮಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದೀನಿ. ಇದೇ ಜುಲೈ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭ ಆಗ್ತಾ ಇದೆ. ಮತ್ತೆ ಮಾರನೇ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಕಳೆದ ನಂತರ, ಅಂದರೆ ನಮಗೆ ಮೂವತ್ತನೇ ತಾರೀಕು ಕರೆಕ್ಟಾಗಿ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ಮಧ್ಯರಾತ್ರಿನಲ್ಲಿ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ಹನ್ನೆರಡು ಗಂಟೆ ಕಳೆದ ಮೇಲೆ ನಮಗೆ ಅದು ಬುಧವಾರದ ಲೆಕ್ಕ ಬರುತ್ತೆ. ಹಾಗಾಗಿ ಮೂವತ್ತನೇ ತಾರೀಕು ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ಇನ್ನು ಪೂಜೆಗೆ ಶುಭ ಸಮಯ ಅಂತ ಅಂದರೆ ಮಂಗಳವಾರ ಬೆಳಗ್ಗೆ ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ತನಕ ಒಳ್ಳೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ನಾಗರ ಪೂಜೆಗಳನ್ನು ಮಾಡ್ಕೋಬೋದು. ನೀವು ಡೈರೆಕ್ಟಾಗಿ ನಾಗರ ಕಲ್ಲು ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿದ್ರೂ ಅಷ್ಟೇ, ಇಲ್ಲ ಮನೆಯಲ್ಲಿ ಮಾಡಿದ್ರು ಇದೇ ಸಮಯದಲ್ಲಿ ಮಾಡಬೇಕು. ತುಂಬ ಜನ ಈ ಸಮಯದಲ್ಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮತ್ತೆ ಯಾವಾಗ ಮಾಡೋದು ಅಂತ ಕೇಳ್ಬೋದು. ನೀವು ಆದರೆ ಆದಷ್ಟು ನಾಗರ ಪೂಜೆಗಳನ್ನು ಬೆಳಗ್ಗೆ ಹೊತ್ತು ಮಾಡೋದೇ ತುಂಬಾ ಶ್ರೇಷ್ಠ. ಬೆಳಗ್ಗೆ ಸಾಧ್ಯ ಆಗಿಲ್ಲ ಅಂತ ಅಂದರೆ ಕೊನೆ ಪಕ್ಷ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ನೀವು ಪೂಜೆನ ಮಾಡಬೇಕು. ಹನ್ನೊಂದು ಗಂಟೆ ನಂತರ ಮಧ್ಯಾಹ್ನ ಅಥವಾ ಸಂಜೆ ಹೊತ್ತು ನಾಗರ ಕಲ್ಲುಗಳನ್ನು ಮುಟ್ಟೋದೇ ಆಗಿರ್ಬೋದು, ಪೂಜೆ ಮಾಡೋದೇ ಆಗಿರ್ಬೋದು, ಇಂಥದ್ದನ್ನೆಲ್ಲ ಮಾಡಲೇಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಾಧ್ಯ ಆದಷ್ಟು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಡೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆ ಸಮಯದಲ್ಲಿ ಮಾಡೋದಕ್ಕಾಗಿಲ್ಲ ಅಂತಂದರೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ನೀವು ಪೂಜೆನ ಮಾಡ್ಕೊಳ್ಳಿ. ಇನ್ನು ಪೂಜೆಗೆ ಬೇಕಾದ ಸಾಮಾನುಗಳು ಈ ಥರ ಇದೆ. ತಾಮ್ರದ ಚೆಂಬಲ್ಲಿ ನೀರು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಬೆಂಕಿ ಪೊಟ್ಟಣ, ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ನೈವೇದ್ಯ ಬಡಿಸೋದಕ್ಕೆ ಬಾಳೆ ಎಲೆ ಅಥವಾ ವಿಳೆದೆಲೆ, ಇದ್ರ ಮೇಲೆ ನೀವು ನೈವೇದ್ಯವನ್ನು ಬಡಿಸ್ಬೋದು. ಹಾಗೆ ಎರಡು ಹೊಸ ಮಣ್ಣಿನ ದೀಪ, ಆ ದೀಪಕ್ಕೆ ಬತ್ತಿ, ಎಣ್ಣೆ ಅಥವಾ ತುಪ್ಪ ಮತ್ತು ಅಕ್ಷತೆ, ಒಂದು ಗ್ಲಾಸ್ನಲ್ಲಿ ಹಸಿ ಹಾಲು. ನೀವು ಪ್ಯಾಕೆಟ್ನಲ್ಲಿ ಹಾಲನ್ನು ತೊಗೊಂಡ್ರೂ ಕೂಡ ಅಷ್ಟೇ ಅದನ್ನು ಕಾಯಿಸಬಾರ್ದು, ಹಾಗೆ ಹಸಿ ಹಾಲನ್ನು ತೊಗೊಂಡು ಹೋಗಿ. ಯಾವಾಗಲೂ ಅಷ್ಟೇ ನಾಗರ ಕಲ್ಲಿಗೆ ಹಾಲನ್ನು ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಪ್ಯಾಕೆಟ್ ಸಮೇತ ನಾವು ಹಾಲನ್ನು ಹಾಕೋದಕ್ಕೆ ಹೋಗಬಾರ್ದು. ಆ ಪ್ಯಾಕೆಟಲ್ಲಿ ಹಾಲನ್ನು ತೊಗೊಂಡಾಗಲೂ ಕೂಡ ಅಷ್ಟೇ ಒಂದು ತಾಮ್ರದ ಚೆಂಬಲ್ಲೋ ಅಥವಾ ಕೊಬ್ಬರಿನಲ್ಲೋ ಆ ಥರ, ಇಲ್ಲಾಂದರೆ ಒಂದು ಬೆಳ್ಳಿ ಗ್ಲಾಸು ಆ ಥರ, ಈ ಥರದಲ್ಲಿ ಆ ಹಾಲನ್ನು ಹಾಕೊಂಡ್ಬಿಟ್ಟು ಆಮೇಲೆ ನಾಗರ ಕಲ್ಲಿಗೆ ನಾವು ಅಭಿಷೇಕವನ್ನು ಮಾಡಬೇಕಾಗುತ್ತೆ. ನೀವು ತಗೊಂಡೋಗಿರುವಂಥ ತಾಮ್ರದ ಚೆಂಬಿಗೆನೆ ನೀವು ಈ ಹಾಲನ್ನು ಹಾಕೊಂಡ್ಬಿಟ್ಟು ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಇದನ್ನು ಮೊದಲು ನೀವು ತನಿ ಎರೆದು ಅಂದರೆ ಅಭಿಷೇಕ ಮಾಡಿ, ಆಮೇಲೆ ಪೂಜೆನ ಮಾಡಿಕೊಂಡು ಬರಬೇಕು. ಇದ್ರ ಜೊತೆಗೆ ಒಂದು ಕೈ ಒರೆಸ್ಕೊಳ್ಳೋದಕ್ಕೆ ಒಂದು ಬಟ್ಟೆ ತೊಗೊಂಡೋಗಿ, ಮತ್ತು ಹೂವುಗಳನ್ನ ತೊಗೊಂಡೋಗಿ, ಅಂದರೆ ಸಂಪಿಗೆ ಹೂವು, ಕೆಂಪು ಹೂವು, ಕಣಗ್ಲೆ ಹೂವು, ಈ ಥರ ಹೂವನ್ನ ತೊಗೊಂಡೋಗಿ ಮನೆಯಲ್ಲಿ ಮೊದಲು ಪೂಜೆ ಮುಗಿಸ್ಬಿಟ್ಟು ಆಮೇಲೆ ನಾಗರ ಕಲ್ಲ ಹತ್ರ ಹೋಗಬೇಕಾಗತ್ತೆ. ಈ ನಾಗರ ಪಂಚಮಿ ದಿನ ವಿಶೇಷವಾಗಿ ನಾಗದೇವತೆಗಳನ್ನು ಆರಾಧನೆ ಮಾಡಬೇಕು. ನಾಗದೇವತೆಗಳಿಗೆ ನೈವೇದ್ಯವಾಗಿ ಪಾನಕ, ತಂಬಿಟ್ಟು, ಎಳ್ಳುಂಡೆ, ಕೋಸಂಬರಿ, ಅಂದರೆ ಚಿಗಳಿ ತಂಬಿಟ್ಟು ಅಂತ ಹೇಳ್ತೀರಲ್ಲ, ತಂಬಿಟ್ಟು, ಎಳ್ಳುಂಡೆ, ಕೋಸಂಬರಿ, ಪಾನಕ, ಕಡಲೆಕಾಳು, ಅದು ನಾಟಿ ಕಡಲೆಕಾಳು ಬೇಕು. ಇದನ್ನು ನೆನೆಸ್ಬಿಟ್ಟು ಹಸಿ ಕಡಲೆಕಾಳನ್ನು ಕೂಡ ನೈವೇದ್ಯವನ್ನು ಮಾಡ್ಬೋದು. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ನೀವು ನೈವೇದ್ಯವನ್ನು ಮಾಡ್ತೀರೋ ಅದೇ ರೀತಿ ನೈವೇದ್ಯವನ್ನು ಮಾಡಿ. ಪದ್ಧತಿ ಏನೂ ಇಲ್ಲ, ನಾವು ಈಗಷ್ಟೇ ಹೊಸ್ದಾಗಿ ಶುರು ಮಾಡ್ತಾ ಇರೋದು ಪೂಜೆ ಮಾಡೋದಕ್ಕೆ ಅಂತ ಅಂದರೆ ನೀವು ಸರಳವಾಗಿಯೇ ಪೂಜೆನ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ಹಸಿ ಹಾಲನ್ನು ತೊಗೊಂಡು ಹೋಗಿ ಆ ದಿನ ನಾಗರ ಕಲ್ಲಿಗೆ ತನಿ ಎರೆದು ಪೂಜೆನ ಮಾಡಿಕೊಂಡು ಬನ್ನಿ. ನಿಮಗೆ ಸಾಧ್ಯ ಆದರೆ ನಾಟಿ ಕಡಲೆಕಾಳನ್ನು ನೆನೆಸಿ ಅದನ್ನು ತೊಗೊಂಡೋಗಿ ಒಂದು ವೀಳ್ಯದೆಲೆ ಮೇಲೆ ನೈವೇದ್ಯವನ್ನು ಇಟ್ಟು ಪೂಜೆನ ಮಾಡ್ಕೊಂಡು ಬನ್ನಿ. ಅಥವಾ ಕೋಸಂಬರಿ, ಪಾನಕ ಇದನ್ನು ನೈವೇದ್ಯವಾಗಿ ಇಡ್ಬೋದು. ಇನ್ನು ಈ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಬೇಕು. ಮಡಿ ಬಟ್ಟೆನ ಹುಡ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿ ದೇವ್ರ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಆನಂತರ ನೀವು ನಾಗರ ಕಲ್ಲುಗಳ ಹತ್ತಿರ ಹೋಗ್ಬಿಟ್ಟು ಪೂಜೆನ ಮಾಡ್ಕೋಬೋದು. ಮೊದಲು ದೇವ್ರಿಗೆ ತಾಮ್ರದ ಚೆಂಬಿನಲ್ಲಿರುವ ನೀರನ್ನು ಹಾಕಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಕಸ್ಮಾತ್ ಆಲ್ರೆಡಿ ಬೇರೆಯವರು ಪೂಜೆ ಮಾಡಿದರೆ ಅಂದರೆ ಪರವಾಗಿಲ್ಲ, ಅವ್ರ ಪೂಜೆ ಆದಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಹಾಲನ್ನು ಅಭಿಷೇಕವನ್ನು ಮಾಡಿ. ಮೊದಲು ಗಣಪತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನವನಾಗ ಸ್ಮರಣೆಯನ್ನು ಮಾಡ್ಕೋಬೇಕು. ನವನಾಗ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ನ ಶೇರ್ ಮಾಡಿರ್ತೀನಿ, ಒನ್ಸ್ ಚೆಕ್ ಮಾಡಿ ನೋಡಿ. ನವನಾಗ ಸ್ಮರಣೆಯನ್ನು ಮಾಡ್ಕೋಬೇಕು, ಹಾಗೆ ಸರ್ಪ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು, ಎರಡನ್ನೂ ಹೇಳ್ಕೊಳ್ಳಿ. ಈ ಮಂತ್ರನ ಹೇಳ್ತಾ ಹಾಲನ್ನು ಹಾಕಬೇಕು ನಾಗರ ಕಲ್ಲುಗಳ ಮೇಲೆ. ಮನೆಯಲ್ಲಿ ಇರೋರು ಎಲ್ಲರೂ ಹೋಗಿದ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕಬೇಕು ಹಾಲನ್ನು. ಆ ನಂತರ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಇನ್ನೂ ಸ್ವಲ್ಪ ನೀರನ್ನು ಉಳಿಸ್ಕೊಂಡಿದ್ರೆ ಆ ನೀರನ್ನು ಮತ್ತೆ ಕಲ್ಲುಗಳ ಮೇಲೆ ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಎರಿಸಿ ಮತ್ತೆ ಹೂಗಳನ್ನೆಲ್ಲ ಇಟ್ಟು ದೀಪ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಮತ್ತು ನೈವೇದ್ಯ ಏನು ತೊಗೊಂಡೋಗಿರ್ತೀರೋ ಅದನ್ನು ಎಲೆ ಮೇಲೆ ಬಡಿಸಿ ತೆಂಗಿನಕಾಯಿನ ಒಡೆದು ಪೂಜೆ ಮಾಡಬೇಕು. ನೀವು ಇಷ್ಟೆಲ್ಲ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ನವನಾಗ ಸ್ಮರಣೆಯನ್ನು ಮಾಡಬೇಕು ಅಥವಾ ಸರ್ಪ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು. ಈ ಮಂತ್ರ ಹೇಳಿ ಪೂಜೆ ಆದಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಹನ್ನೆರಡು ಪ್ರದಕ್ಷಿಣೆಯನ್ನು ಮಾಡಬೇಕು. ಆಮೇಲೆ ಆ ಅಕ್ಷತೆಯನ್ನು ನಾಗರ ಕಲ್ಲುಗಳ ಮೇಲೆ ಹಾಕಬೇಕು. ಆನಂತರ ನಾಗರ ಕಲ್ಲುಗಳಿಗೆ ಹಚ್ಚಿರುವಂಥ ಕುಂಕುಮನ ಹಣೆಗೆ ಇಟ್ಕೊಂಡು ಒಂದು ಹೂನ ತಗೊಂಡು ನೀವು ಮುಡ್ಕೊಳ್ಳಿ, ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಬೇಡಿಕೆನ ಹೇಳ್ಕೊಳ್ಳಿ. ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಮದುವೆಗೆ, ಸಂತಾನಕ್ಕೆ, ದಾಂಪತ್ಯ ಜೀವನ ಆಗಿರಲಿ, ಕೆಲಸದ ವಿಚಾರಕ್ಕೆ ಆಗಿರಲಿ ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆ ಇದ್ರೂ ಕೂಡ ಮನಸ್ಫೂರ್ತಿಯಾಗಿ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ನೆಲನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಐದು ನಿಮಿಷ ಅಲ್ಲೇ ಕೂತ್ಕೊಳ್ಳಿ.
ನೀವೇನಾದರೂ ಸ್ವಲ್ಪ ಎಲೆ, ಅಡಿಕೆ, ಬಾಳೆಹಣ್ಣು ಈ ಥರದ್ದೆಲ್ಲ ಎಕ್ಸ್ಟ್ರಾ ತೊಗೊಂಡೋಗಿದ್ರೆ ಒಂದು ಇಬ್ರಿಗಾದ್ರೂ ಸರಿನೇ ಅರಿಶಿನ ಕುಂಕುಮನ ಕೊಟ್ಟು ತಾಂಬೂಲ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಈ ರೀತಿ ದೇವಸ್ಥಾನದಲ್ಲೇ ಆಗಿರಲಿ, ಅಶ್ವತ್ಥ ಕಟ್ಟೆಗಳ ಹತ್ತಿರ ಪೂಜೆ ಮಾಡಿದಾಗಲೇ ಆಗಲಿ ತಾಂಬೂಲ ದಾನ ಕೊಡಿ. ಪೂಜೆ ಆದಮೇಲೆ ನಾವು ಈ ರೀತಿ ದಾನ ಮಾಡಿದ್ರೆ ನಮ್ಮ ಪೂಜೆಯ ಸಂಪೂರ್ಣ ಫಲ ನಮಗೆ ಸಿಗುತ್ತೆ. ಅದಕ್ಕೋಸ್ಕರನೇ ನೀವು ಮನೆಯಿಂದ ತೊಗೊಂಡು ಹೋಗುವಾಗ ಸ್ವಲ್ಪ ಎಲೆ, ಅಡಿಕೆ, ಬಾಳೆಹಣ್ಣು, ಇನ್ನು ನೈವೇದ್ಯಕ್ಕೆ ಮಾಡಿರುವಂಥ ಪ್ರಸಾದ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡು ಹೋಗಿದ್ರೆ ಒಬ್ರಿಗೆ ಆಗಿರಲಿ ಅಥವಾ ಇಬ್ರಿಗೆ ಆಗಿರಲಿ ಈ ರೀತಿ ತಾಂಬೂಲ ಕೊಟ್ಟು ಪ್ರಸಾದನ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಇನ್ನು ಈ ದಿನ ಉಪವಾಸ ಮಾಡಿದರೆ, ಅದು ನಾಗರ ಪೂಜೆ ಮಾಡಿದಾಗ ಅಥವಾ ಷಷ್ಠಿ ಪೂಜೆ ಮಾಡಿದಾಗ ಉಪವಾಸ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಮ ಶಕ್ತಿಗೆ ಅನುಸಾರ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಂಡು ಉಪವಾಸವನ್ನು ಮಾಡಿ. ಇನ್ನು ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ನಾಗರ ಕಲ್ಲುಗಳನ್ನು ಮುಟ್ಟಬಾರ್ದು. ಬೇಕಿದ್ರೆ ನಿಮ್ಮ ಯಜಮಾನರ ಕೈಯಲ್ಲಿ ಮಾಡಿಸಿ, ಅವರು ಹಾಲು ಹಾಕೋವಾಗ ಅವರ ಕೈಯನ್ನು ನೀವು ಇಟ್ಕೊಳ್ಳಿ, ಅಥವಾ ನೀವು ಸುಮ್ಮನೆ ನಮಸ್ಕಾರ ಮಾಡಿಕೊಂಡ್ರು ಸಾಕು, ಅಥವಾ ಮನೆಯಲ್ಲಿ ದೊಡ್ಡೋರು ಯಾರಿರ್ತಾರೋ ಅವ್ರ ಕೈಲಾದರೂ ಮಾಡಿಸಿ. ಇದಿಷ್ಟು ಕೂಡ ನಾಗರ ಪಂಚಮಿ ಹಬ್ಬದ ದಿನ ನಾಗರ ಕಲ್ಲುಗಳಿಗೆ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.